ಹೇ ಚಕ್ರವರ್ತಿ, ಭೂಲೋಕದ ಧರೆಗೆ ಕಿಚ್ಚನ್ನ ಹಚ್ಚಿ ಕೇಕೆ ಹಾಕಿ ನಗುವ ಈ ಕಿಚ್ಚನಿಗೆ ಚಾಲೆಂಜ್. ನಿನ್ನ ಭೂಗತ ಸಾಮ್ರಾಜ್ಯವನ್ನು ಚಿತ್ರ ಚಿತ್ರ ಮಾಡದೆ ಹೋದರೆ ನಾನು ಮತ್ತೆ ನಮಗ ಕಿಚ್ಚನೇ ಅಲ್ಲ.
ಹೇ ಮದವೇರಿದ ಈ ಮದ್ದಾನೆಯ ಮುಂದೆ ನಿನ್ನ ದರ್ಪ ಏನು ನಡೆಯುವುದಿಲ್ಲ. ಹೇ ಚಕ್ರವರ್ತಿ, ಒಲಿದರ ಕೈಲಾಸ, ಅದೇ ಮುನಿದಿದ್ದೆ ಆದರೆ ನಿನಗೆ ಖಂಡಿತ ವನವಾಸ.
ಚಕ್ರವರ್ತಿ, ನೀನು ಮಾಡುತ್ತಿರುವುದೆಲ್ಲ ಅನ್ಯಾಯ, ಮೋಸ. ಅದು ನನಗೆ ಚೆನ್ನಾಗಿ ಗೊತ್ತಿದೆ. ನಿನ್ನ ಪ್ರತಿ ಒಂದು ಹಂತ ಹಂತಕ್ಕೆ ಕಾಲಿಟ್ಟು ಅಂತ್ಯಗೊಳಿಸದೆ ಬಿಡಲಾರ ಈ ಕಿಚ್ಚ ಎನ್ನುವ ಮಹಾ ಹಂತಕ.
ಅಂತಕ, ನಿನ್ನಂತ ಪ್ರಳಯಾಂತಕರಿಗೆ ಬಳೆ ಎಂಬ ಪೌರುಷವನ್ನು ತೊಡಿಸಿ, ಜಿದ್ದಾಜಿದ್ದಿಯ ಸಮರಸವನ್ನು ಏರ್ಪಡಿಸಿ, ಕೊನೆಗೂ ಮಣ್ಣು ಮುಕ್ಕಿಸದ ಬಿಡಲಾರ ಈ ಚಕ್ರವರ್ತಿ ಎನ್ನುವ ಸಾಹಸ.
ನಿನ್ನಂತ ಸಾಹಸಿಯನ್ನು ಗುಟ್ಟಿನಿಂದ ಮಟ್ಟ ಹಾಕಿ ನಿನಗೆಂದು ಚಟ್ಟ ಕಟ್ಟಿ ಸಲ್ಲಿಸಿದ್ದಾಗಿರುವ ಈ ಕಿಚ್ಚ ನಿನ್ನ ಪಾಲಿನ ಯಮ. ನಿನ್ನಂತ ಕೊಲೆಗಾರರಿಗೆ ಕೊಲೆ ಮಾಡುವುದನ್ನು ಕಲಿಸಿದ ಮಹಾನ್ ಕೊಲೆಗಾರ.
ಕಲೆಗಾರ, ಕಲೆಯಲ್ಲಿ ಪರಂಗತನಾದ ಈ ಚಕ್ರವರ್ತಿ ನಿನ್ನಂತ ತಿರುಗೋಕಿ ನನ್ನ ಮಕ್ಕಳಿಗೆ ತಿರುಗುಬಾಣ ಬಡಿಯುವುದು ತಿರುಪತಿ.
ಅಯ್ಯಯ್ಯೋ ಅಂತ ಓಡಿ ಹೋದರೆ ಜೀವದಾನ ನೀಡುವ ಚಿನ್ನದ ಮಾಣಿಕ್ಯ. ಅದೇ ಏ ಎಂದು ತಿರುಗಿ ಬಿದ್ದರೆ ಚಡಿ ಏಟು ಕೊಡುವ ಚದುರಾಂಗದ ಚಾಣಕ್ಯ.
ದಡದಡನೆ ಎಂದು ಗಡಗಡನೆ ಮಾತನಾಡಬೇಡ ಓರ್ರಣ ಏಡೆ. ಅಮಾಯಕರಿಗೆ ಮೋಸ ಮಾಡುವ ನಿನ್ನ ತಿಳಿಗೇಡೆ, ನಿನ್ನ ತಿಳಿಗೇಡಿ ತನವನ್ನು ಮಟ್ಟ ಹಾಕಲೆಂದೇ ಹುಟ್ಟಿರುವ ಈ ಜಗತ್ ಕಿಲಾಡಿ ಚಕ್ರವರ್ತಿ ಕಣ.
ಸಾವಿರ ಸಂಘರ್ಷಗಳಲ್ಲಿ ಸಾವಿರ ಸರಮಾಲೆಗಳನ್ನು ನನ್ನ ಕತ್ತಿನ ಸರಮಾಲೆಗಳನ್ನು ಮಾಡಿಕೊಂಡು ಸಡಗರದಿಂದ ಸಮಯ ಸಕಾಲಿ ಮೆರೆಯುತ್ತಿರುವ ಈ ಕಿಚ್ಚ ಸಮಪುರಕ್ಕೆ ಸರದಾರ.
ಚಾಲೆಂಜ್ ಇನ್ನೇ ಚಾಲೆಂಜ್ ಆಗಿ ತೆಗೆದುಕೊಂಡು ಈ ಚದುರನ ಚಕ್ರ ವ್ಯೂಹದೊಳಗೆ ಚಿತ್ರಿಸಿ ಚಂದ್ರ ಚಕೋರಿಗಳ ಜೊತೆ ಚಂದನಿಂದ ಚಕ್ಕಂದವಾಡುತ್ತಾ ಚಲಿಸುತ್ತಿರುವ ಚಂದಪುರದ ಛಲಗಾರ.
ಈ ಭೂಲೋಕ ಎಂಬ ಸಾಮ್ರಾಜ್ಯಕ್ಕೆ ಇಲ್ಲಿ ನಾನೇ ಸರ್ವಾಧಿಕಾರಿ. ಈ ಸರ್ವಾಧಿಕಾರಿಗೆ ತಿರುಗಿ ಬಿದ್ದರೆ ಮಾಡುವೆ ಬೀದಿ ಬಿಗಾರ. ನಂತರ ತನ್ನ ಜೀವನವನ್ನು ಉಳಿಸಿಕೊಳ್ಳಲು ನನ್ನಿಂದ ಓಡಿ ಹೋಗಬೇಕಾಗುತ್ತದೆ ತರಾತುರಿ.
ಈ ತಿರುಗುವ ಕಾಲಚಕ್ರದಲ್ಲಿ ಚಕ್ರಾಧಿಪತಿ ದರ್ಬಾರ. ಈ ಬಹುದೊಡ್ಡ ಕಾಲದಲ್ಲಿ ಇಲ್ಲಿ ನಾನೇ ಬಹುದೊಡ್ಡ ಪಂಟ್ರು. ಈ ಪಂಟರಿಗೆ ಅಡ್ಡ ಆದವರನ್ನು ಮಾಡುವೆ ಭೀಕರ ಮರ್ಡರ.
ಅಖಂಡ ಭೂ ಸಾಮ್ರಾಜ್ಯದಲ್ಲಿ ತಿರುಗಿ ಮಾತನಾಡುವ ಗಂಡಂದರೆ ಅದು ನೀನು. ಇಂದಲ್ಲ ನಾಳೆ ಕೊನೆಗಾಣಿಸದೆ ಬಿಡಲಾರ ನಿನ್ನ ಬಹುದೊಡ್ಡ ಸಾಮ್ರಾಜ್ಯವನ್ನ. ಒಂದಲ್ಲ ಒಂದು ದಿನ ತೆಗೆಯುವೆ ನಿನ್ನ ಪ್ರಾಣವನ್ನ.
ಬೀಸದೊಣ್ಣಿಂದ ತಪ್ಪಿಸಿಕೊಂಡರೆ 100 ವರ್ಷ ಆಯಸ್ಸು. ಆದರೆ ಈ ಚಕ್ರವರ್ತಿ ಕಣ್ಣಿಂದ ತಪ್ಪಿಸಿಕೊಂಡರೆ 100 ವರ್ಷ ಆಯಸ್ಸು. ಒಂದು ದಾರಿಗೆ ತೇರಿಗೆ ಸಿಗಲಿಲ್ಲ ಅಂದುಕೊಂಡು ಇಲ್ಲಿಂದ ಕಾಳಿಸ್ಕೋ.
ಏ, ನೀನು ಅಷ್ಟ ಈ ಕಿಚ್ಚನ ಜ್ವಾಲಾಮುಖಿಗೆ ಸಿಕ್ಕೆ ಸುಟ್ಟು ಕರಕಲಾಗುತ್ತಿದ್ದ ಮುಳ್ಳಿಂದ ಓಡಿ ಹೋಗ ಮಗನೇ.
ಬಾಳಲ್ಲಿ.